ಹಾಂ, ಹರಿ ಓಂ. ಹಾಂ, ನಾನೇ ಅಕ್ಷತಾ. ಹಾಂ ಹಾಂ, ಮತ್ತೆ ಆರಾಮಿದ್ಯಾ? ನಿಮ್ಮನೇಲೆಲ್ಲ ಹೆಂಗೆ ನಡೀತಿದೆ ಏಕಾದಶಿ? ಚೆನ್ನಾಗಿ ನಡೀತಿದ್ದಾ? ನಮ್ಮ ಮನೇಲಿ ನಾವೆಲ್ಲ ಮಾಡಲಿ, ನಮಗೆಲ್ಲ ಸಾಧ್ಯ ಇಲ್ಲ ಎಂತ. ಏಕಾದಶಿ ಎಲ್ಲ ಮಾಡಿದ್ರೆ ಮತ್ತೆ ಹಶುವಾಗ್ತಲೆ, ಅದಕ್ಕೆ ನಮ್ಮನೇಲಿ ಮಾಡಲೆ. ನಮ್ಮನೆ ಅಜ್ಜಿ ಮಾಡ್ತಿದ್ಲೆ. ಓ, ನಿಂಗೆ ಗೊತ್ತಾತ ವಿಷಯ? ಎಂಥ ವಿಷಯ ಗೊತ್ತಾತಳ? ಹಾಂ, ಅದೇ ನಾ ಹೇಳಿದ್ದು, ಅದು ಎಲ್ಲ ಕಡೆನೂ ಗೊತ್ತಾಗ್ಬಿಟ್ಟಿದ್ದು ಮರತಿ. ನಾನು ಈ ಮೊಬೈಲಲ್ಲಿ ರೀಲ್ಸ್ ಬರ್ತಿತ್ತಲ್ಲ, ಇದು ಎಂತ ಅಂದರೆ ಅರಿಶಿನ ಹಾಕಿ ಇದು ಮಾಡೋದು, ಚಂದ ರೀಲ್ಸ್ ಬರ್ತಿತ್ತು. ನಾನು ಒಂಚೂರು ಮಾಡೋಣ, ಎಲ್ಲರಿಗೂ ಕಳ್ಸೋಕ್ಕಾಗ್ತು, ನಾನು ಮಾಡಿದ್ದೇಳಾಗ್ತು. ನನ್ನ ಫ್ರೆಂಡ್ಸ್ ಎಲ್ಲರೂ ಮಾಡಿದ್ದ, ಎಲ್ಲರಿಗೂ ಚಂದ ಲೈಕು ಎಲ್ಲ ಬಂತು. ನನಗೂ ಒಂದು ಹತ್ತಾರು ಲೈಕ್ ಬತ್ತೇನೋ ಅಂತ ಹೇಳ್ಕೊಂಡು ನಾನು ಮಾಡ್ದೆ ಮಾರೈತಿ. ಮಾಡೋಕ್ಕೆ ಅಂತ ಹೇಳ್ಕೊಂಡು ನೀರೆಲ್ಲ ಹಾಕ್ಕೊಂಡು ಇದಕ್ಕೆ ಲೋಟಕ್ಕೆ, ಗಾಜಿನ ಲೋಟ ಬೇರೆ ಇರಲೆ, ಅಲ್ಲೆಲ್ಲೋ ಮೆತ್ತಲಿತ್ತು. ಈ ಅಜ್ಜಿ ಹುಗ್ಸಿಟ್ಟಿದ್ದ ಬೇರೆ ಹೇಳ್ಕೊಂಡು ನಾನು ಗಾಜಿನ ಲೋಟ ತಂದ್ಕೊಂಡು ಅರಿಶಿನ ಕೇಳಿರೆ ಅಜ್ಜಿ ಒಂದು ಬೈದ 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 ಅಷ್ಟಿಷ್ಟು ಬೈಯಲ್ಲ ನನಗೆ. ಹಾಂ, ಇವತ್ತೆಂತ ಏಕಾದಶಿ ಮಾಡ್ತಿದ್ಲಲ್ಲ, ಏಕಾದಶಿ ನಂಗೆ ಸಿಟ್ಟೇ ಬಂತು. ಏಕಾದಶಿ ಅಂತ ಹೇಳ್ತಾ ಇವ್ಳ್ದು ಏನಿಲ್ಲ, ಏಕಾದಶಿ ಅಲ್ಲ ಏಕಾದಶಿ. ಮತ್ತು ಸಿಟ್ಟು ಬರದೇ ಇರ್ತಾಳೆ. ನಿನ್ನೆ ಅಷ್ಟು ಕೇಳಿದ್ದೆ ನಾನು, ಅರಿಶಿನ ನಂಗೆ ಬೇಕು ಒಂಚೂರು ಕೊಡೆ ಅಂದರೆ, ಇವತ್ತೆಂತ ಹೇಳ್ತಾ ಗೊತ್ತಾ ನನಗೆ? ಕುಸೆ ನನಗೆ ನಾ ಏಕಾದಶಿನಲ್ಲೇ ಉಪವಾಸವಲೆ, ನಾ ಬೆಳಗ್ಗೆ ಒಂದು ದೊಡ್ಡದು ಪ್ಲೇಟಲ್ಲಿ ಉಪ್ಪಿಟ್ಟು ತಿಂದಿದ್ದೆ, ನಂಗೆ ಸಾಧ್ಯ ಇಲ್ಲಿಯೇ, ನನಗೆ ಎಂತಾರು ತಂದ್ಕೊಡೆ ತಿನ್ನೋಕ್ಕೆ ಹಣ್ಣು ಅಂತಾರು ಹೇಳ್ತಾ. ಇದು ಎಂಥ ಏಕಾದಶಿನೇ ಅಲ್ದ ಮತ್ತೆ? ಏಕಾದಶಿ ಕತೆ ಹಾಳು ಇವಳದ್ದೊಂದು. ನಿನ್ನೆ ಅರಿಶಿನ ಖಾಲಿ ಆಗ್ತು, ಅರಿಶಿನ ಖಾಲಿ ಆಗ್ತು, ನೀ ತಗೊಳ್ಳೋಣ ಹೇಳ್ಕೊಂಡು ನನ್ನ ಹತ್ರ ಗೋಳ ಇದ್ದು ನನ್ನ ಹತ್ರ ಇದು ಮಾಡ್ತಿದ್ದಾಳು. ಹಾಗೆ ಅಪ್ಪಂಗೆ ಹೇಗೆ ಕೊಡ್ತಿ, ನೀನೇನು ಮಾಡ್ತೀಯ ಹಾಗೆ ಕಷಾಯ ಮಾಡ್ಕೊಡ್ತಿ ಬಾಳಿ. ಇವತ್ತು ನಾನು ಇವಳಿಗೆ ಹಣ್ಣು ತಂದು ಕೊಡಕ್ಕಳ. ಮತ್ತು ಬೆಳಗ್ಗೆ ಒಂದು ಪ್ಲೇಟ್ ಅಷ್ಟು ಉಪ್ಪಿಟ್ಟು ತಿಂದಿದ್ದ, ಏಕಾದಶಿ ಉಪವಾಸ ಮಾಡೋಕ್ಕೂ ಹೇಳ್ಕೊಂಡು. ಆಯ್ತಾ, ಕೊನೆಗೆ ತಿಂಡಿ ತಿಂದವಳು ಹೇಳ್ತಲೆ, ನಂಗೊಂದು ಹೊತ್ತು ಬಾಳೆಹಣ್ಣು ತಂದು ಕೊಡು, ಮತ್ತು ಹೇಳಡ ಯಾರಿಗೂ ಆಳಿ. ಅದಕ್ಕೆಲ್ಲ ನಾ ಬೇಕು ಅವಳಿಗೆ, ನಾನೆಂತಾರು ಕೇಳಿ ಬೇಡ ಅವಳಿಗೆ. ಅದೇ ಅರಿಶಿನದ ಕಷಾಯ ಮಾಡ್ಕೊಡ್ತೀಯ ಹೇಳಿದ್ಲಲ್ಲ ನಿನ್ನೆ, ಹಾಂ, ಇವತ್ತು ಕೇಳಿರೆ ಅಂತ ಹೇಳ್ತಾ ಗೊತ್ತಾ? ನನಗೆ ನಿನ್ನೆ ಸಿಟ್ಟು ಬಂದಿತ್ತು ನಿನ್ನ ಮೇಲೆ, ನೀನು ನನ್ನ ವೀಡಿಯೋ ಮಾಡಲಿಯಲ್ಲ, ಅದಕ್ಕೆ ನಂಗೆ ಸಿಟ್ಟು ಬಂದಿತ್ತು, ಅದಕ್ಕೆ ನಿನ್ಗೆ ಹಂಗೆ ಕೂಗಿದ್ದು ಅಂತ ಇವತ್ತು ನಂಗೆ ಹೇಳ್ತಾ.
ಎಂತ ಅಜ್ಜಿ ಎಷ್ಟು ವೀಡಿಯೋ ಮಾಡ್ಲ, ದಿನಕ್ಕೊಂದು 25 ವೀಡಿಯೋ ಮಾಡು ಹೇಳ್ತಾ. ನಾ ಹಿಂಗೆ ನಿಂತ್ಕೊಂಡ್ರೆ ಚೆನ್ನಾಗಿ ಕಾಣ್ತಾನೆ, ಹಂಗೆ ಸೀರೆ ಉಟ್ಕೊಂಡ್ರೆ ಚಂದ ಕಾಣ್ತಾನೆ, ನಾ ಹಿಂಗೆ ಮುಚ್ಕೊ, ಇವಳಿಗೆ ಎಂತಕ್ಕೆ ಬೇಕೆ? ನಾನಾರು ಈ ಕಾಲೇಜಿಗೆ ಹೋಗೋ ಹುಡುಗಿ ಅಲ್ದಾ, ಅಲ್ಲೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಇದು ಮಾಡ್ತಿರ್ತಾ, ನಾನು ಮಾಡೋದು ಸರಿ ಇತ್ತು. ಹಾಂ, ಅವಳಿಗೆ ಹಿಂಗೆ ಫೋಟೋ ತೆಗಿ, ಹಂಗೆ ಫೋಟೋ ತೆಗಿ, ಹಿಂಗೆ ಸರಿ ಬಚ್ಕೈನ, ಹಂಗೆ ಸರಿ ಬಚ್ಕೈನ ನೋಡು ಹೇಳಿ. ಸೊ ಅದೇ ಹೇಳಿದ್ದು, ಎಲ್ಲ ಈ ಮೊಬೈಲ್. ನಂಗೆ ಹೇಳ್ತಾ, ನಿನ್ನ ಮೊಬೈಲ್ ನೋಡಿ ನೋಡಿ ಹಾಳಾಯ್ತೇಳಿ ಈ ಅಜ್ಜಿ ಅಂತ ಮತ್ತೆ. ಅದೇ ಈಗೆಂತ ಗೊತ್ತಿದಾ, ಅವಳಿಗೆ ಇದು ಮಾಡಕ್ಕಡೆ ಅಂತಂದರೆ ಮಧ್ಯಾಹ್ನ ತಿಂಡಿಗೆ ಗೋಧಿ ರವೆಯ ಇಡ್ಲಿ ಮಾಡಕ್ಕಡ. ಹಾಂ, ಅದಾರು ಬಿಡು, ಅಮ್ಮ ಮಾಡ್ತಾ, ತೊಂದ್ರೆ ಇಲ್ಲ. ಹಾಂ, ಅದಾದ್ಮೇಲೆ ಅವಳಿಗೊಂದು ನಾಲ್ಕನೆ ಸೇಬು ಹಣ್ಣು ಹೆಚ್ಕೊಡಕ್ಕಡ ನಾನು. ಕುಡ್ತಾ ನಂಗೆ ಎಲ್ಲಡಿಕೆ ಕುಡ್ತಾ ಬೈದಿದ್ದಲ್ದೆ, ಈಗ ನಾನು ಅವಳ ಹತ್ರ ಬೈಸ್ಕೊಳಕ್ತಾರೆ. ಎಂತ ಹೇಳೋದು ಹೇಳು? ಹಾಂ, ಆಗ್ತಲ್ಲ ಗಿಕ್ತಲ್ಲ ಅಂದರೆ ಏನಿಲ್ಲ, ನಾನು ಉಗ್ದು ಉಪ್ಪಿನಕಾಯಿ ಮಾಡ್ತಾನೆ. ನಿನ್ನೆ ನೋಡ್ಲಿ ನೀನು ಅರ್ಶಿನದ್ದು ಕೇಳಿದಕ್ಕೆ ಉಗ್ದು ಉಪ್ಪಿನಕಾಯಿ ರಾಶಿ ಹೊಡೆದ. ನಿಂಗೆ ಅಂತ ಗೊತ್ತಿಲ್ಲ, ನಿಂಗೆ ನ್ಯೂಸ್ ಬೈದು ಅಂತ ಹೇಳಿದ್ಯಲ್ಲ, ಹೌದು. ಹ್ಞೂ ಹ್ಞೂ ಹೇಳದ್ನ ಅದೇ. ಎಂತ ಮಾಡ್ತಾಳೆ ಬೋಯಿಸ್ಕೊಳಕ್ಕು. ಎಂತ ಮಾಡೋದು, ಒಂದು ನಾಲ್ಕನೇ ಸೇಬು ಹಣ್ಣು ತಂದು ಕೊಡೋದು. ಸಂಜೆಗೆ ಮತ್ತೆಲ್ಲ ಮತ್ತಿದಾಯ ಕಡ ಅವಳಿಗೆ, ತಿಂಡಿನ ಕಡ ಅವಳಿಗೆ. ಅದಕ್ಕೂ ಮುಂಚೆ ಒಂಚೂರು ಡ್ರೈ ಫ್ರೂಟ್ಸ್ ತಿನ್ಕ್ಲಡ. ಹಾಂ, ಕೊನೆಗೆ ಅಂತ ಪಾನಕ ಮಾಡಿಕೊಡು, ಇಲ್ಲ ಜ್ಯೂಸ್ ಮಾಡಿಕೊಡು ನಿಂದು ಹೇಳಿದ್ದ. ಹಾಂ, ಅವಳು ಎಂತ ಉಪವಾಸ ಮಾಡ್ತಲೋ ಏನೋ ಮರತಿ ಅಜ್ಜಿ, ಏನೋ ಉಪವಾಸ ಏನೋ. ಮಳೆ ಒಂದು ಬದಿಗೆ ಬತ್ತು, ಇವಳದ್ದು ಹಣ್ಣು ಬೇಕು ನನಗೆ, ಡ್ರೈ ಫ್ರೂಟ್ಸ್ ತಂದು ಕೊಡು, ಆ ಹಣ್ಣು ತಂದು ಕೊಡು, ಈ ಹಣ್ಣು ತಂದು ಕೊಡು. ಎಷ್ಟು ಹಣ್ಣು ತಂದು ಕೊಡು ನಾನು. ನಂಗಂತೂ ಓಡಾಡಿ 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 ಈ ಮಳೇಲಿ ಬೇರೆ ಚಳಿ ಚಳಿ ಚಳಿ, ಇವಳು 25 ಸರಿ ಓಡಾಡಿಸ್ತಾ. ಎಷ್ಟು ಸರಿ ಹೋಗಿ ಬಂದು ಗೊತ್ತಾ ಅಂಗಡಿಗೆ? ಎಲ್ಲ ನಾವು ಹಣ್ಣು ಮನೇಲೇ ಇಟ್ಕೊಂಡಿರ್ತವನೆ. ಹಾಂ, ಮೊದಲೇ ಸಿಕ್ತಲೆ ಸೇಬು ಹಣ್ಣು ಹುಡ್ಕಕ್ಕೋ, ಇಲ್ಲ ಕೊಳ್ತೋಗಿ ಸಿಕ್ತು, ಇಲ್ಲ ಇಂಜೆಕ್ಷನ್ ಕೊಟ್ಟಿರ್ತಾಳೆ ನೋಡ್ಕೊಂಬ ಹೇಳ್ತಾ ಸರಿಯಾಗಿ. ಇಂಜೆಕ್ಷನ್ ಕೊಟ್ಟಿರ್ತಾರಲ್ಲ, ಹಿಂಗೆ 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 ನಾವು ತೆಗೆದು ನೋಡಕ್ಕೆ ಬರ್ತಾನೆ. ಅವಳು ಬೈತಾ ಅಷ್ಟೇ ಅಂಗಡಿಯವ್ರು ನಮ್ಮನ್ನು ಅಷ್ಟೇ. ಇಂಜೆಕ್ಷನ್ ಕೊಟ್ಟಿದ್ರ ನೀವು, ಇದಕ್ಕೆ ಇದು ಹಾಕಿದ್ರಾ ಅದು ಹಾಕಿದ್ರ ನಾವು ಕೇಳಕ್ಕೆ ಬರ್ತಾರ ಹತ್ರ. ಹಾಂ, ಮೂಸುಂಬೆ ಹಣ್ಣು ತಗೊಂಬ ಹೇಳ್ತಾ. ಮೂಸುಂಬೆ ಹಣ್ಣು ತಂದ್ರೆ ಅದನ್ನ ಎಂತ ಮಾಡಕ್ಕಂದ್ರೆ ಬಿಡಿಸಿರಿ ನಾ ತಿನ್ಕೊಂಡು ನೋಡ್ಕೊಂಬರಕ್ಕಳ. ಅವು ಅಂಗಡಿಯವ್ರು ಬಿಡ್ತವ ನನ್ನ. ಎಂತ ಹೇಳೋ, ಒಟ್ನಲ್ಲಿ ಅಜ್ಜಿ ಕೇಳ್ತಲೇ ಇಲ್ಲ. ಏಕಾದಶಿ ಏಕಾದಶಿ ಉಪವಾಸ ಮಾಡ್ತೀವಿ ಒಪ್ಪತ್ತು ಮಾಡ್ತೀವಿ ಹೇಳ್ಕೊಂಡು ನನ್ನನ್ನು ಗೋಳು ಹೊಯ್ದು ನನಗೆ ಅರ್ಧ ಹುಷುವಾಗ್ತದೆ ಬಿಟ್ರೆ ಅಜ್ಜಿಗೆ ಏನಿಲ್ಲ. ಮನೇಲಿ ಕೂಡ್ತಾ ಎಲ್ಲಡಿಕೆ ಕುಡ್ತಾ ಕೂತ್ಕೊಂಡು ನಂಗೆ ಬೈಯೋದು, ಅದು ತಂದ್ಕೊಡು ಇದು ತಂದ್ಕೊಡು ಹೇಳೋದು.
ಈ ಏಕಾದಶಿ ಅಂದರೆ ಎಂತ ಹೇಳೋ? ದೇವ್ರ ಮುಂದೆ, ದೇವ್ರ ಹತ್ರ ಕುತ್ಕೊಂಡು ಭಜನೆ ಮಾಡೋದ, ಇಲ್ಲ ದೇವ್ರ ಉಪಾಸನೆ ಮಾಡೋದ, ಭಕ್ತಿಯಿಂದ ಇರೋದು. ಈ ಅಜ್ಜಿಗೊಂದು ತಿನ್ನೋದೇ ಯೋಚನೆ. ಹೊಟ್ಟಿಗೆ ಸರಿ ಕರೆಕ್ಟಾಗಿ ತಿನ್ನೋಕೊಂದೇ ಯೋಚನೆ. ಅದ್ ತಂದ್ಕೊಡು, ಇದು ತಂದ್ಕೊಡು, ಇದು ತಂದ್ಕೊಡು, ಅದು ತಂದ್ಕೊಡು. ಇದು ನಮ್ಮನೆ ಕತೆ ಹಿಂಗಾತು. ಹೌದು ಮಾರೈತಿ, ಜೋರು ಮಳೆ ಬೇರೆ ಹೋಯ್ತು, ಹೇಳಿದ್ ಕೇಳೋದಿಲ್ಲ. ಚಪಾತಿನೂ ಬೇಕಡ ಮತ್ತೆ ರಾತ್ರಿ ಒಳಗೆ. ಹಾಂ, ಚಪಾತಿ, ತಿಂಡಿ, ಹಣ್ಣಿನ ಜ್ಯೂಸು ಎಲ್ಲ ಬೇಕಡ. ಅದಾರು ಮಾಡ್ಕೊಡೋಣ ಬಿಡು, ಎಂತ ತೊಂದ್ರೆ ಇಲ್ಲ, ಅಮ್ಮ ಮಾಡ್ಕೊಡ್ತಾ ತಿನ್ನೋಕ್ಕೆಲ್ಲ ಅಡ್ಡಿಲ್ಲ. ಅದೇ ಅಜ್ಜಿದು ಉಪವಾಸದ ಕತೆ, ಒಪ್ಪತ್ತಿನ ಕತೆ ಹಿಂಗಿದ್ದು ಹೇಳಿದ್ದು. ಹಾಂ. ಇಲ್ಲಪ್ಪ, ನಾವೆಲ್ಲ ತಿನ್ಕೆ ನಮ್ಗೆ ಹಶ್ವಾಗಿ ಹೋಗ್ತು. ಈ ಅಜ್ಜಿನ ಆ ಕಡೆ ಈ ಕಡೆ ನಮ್ಮನ್ನು ಕುಣ್ಸೋದ್ರೊಳಗೆ ಹಶ್ವಾಗಿ ಪೂರ್ತಿ ಸಾಕಾಗೋಗ್ತು. ಅದೇ ರೀಲ್ಸಿಗೆ ನಂಗೆ ಎಷ್ಟು ಬೈದ್ದವಳು. ಇವತ್ತು ನಾನು ಅವಳ ಹತ್ರ ಹಂಗೆ ತಂದು ಕೊಟ್ನಲ್ಲ, ಹಿಂಗೆ ತಂದ್ಕೊಂಡು ನೋಡಿದ್ರೆ ನಾಳೆ ಇನ್ನೊಂದು ಎಂತಕ್ಕೋ ನಂಗೆ ಹೇಳ್ಕೊಂಡು ಬೈತಾಳೆ ಸಮ. ಆದರೆ ಪಾಪನೇ ಅಜ್ಜಿ, ಎಷ್ಟು ಬೈದ್ರು ಪ್ರೀತಿ ಮಾಡ್ತಾ. ಹಾಂ, ಈಗ ಎಂತ ಗೊತ್ತಾ, ಇಷ್ಟನೇ ಅವಳು ಕಾಯಿನೆಲ್ಲ ಒಟ್ಟಾಕಿರ್ತಲ ಅವ್ರು ಇವರು ಕೊಟ್ಟಿದ್ದು. ಅದನ್ನಿಷ್ಟು ಕೊಟ್ಟು ನೀ ತಗಾತ ಎಂತಾರುವ ನಿಂಗೆ ಎಂತಾರು ಮೇಕಪ್ ಕಿಟ್ಟೆಲ್ಲ ಬೇಕಲ್ಲ, ಮೇಕಪ್ ಮಾಡ್ಕೊಳ್ಳೋಕ್ಕೆ ಲಿಪ್ಸ್ಟಿಕ್ಕೆಲ್ಲ ಬೇಕಲ್ಲ ನಿಂಗೆ, ಹಾಂ, ಕಣ್ಣಿಗೆಲ್ಲ ಹಚ್ಕೊಳಕ್ಕೆಲ್ಲ ಬೇಕಲ್ಲ ನಿಂಗೆ, ಅದನ್ನೆಲ್ಲ ತಗ ಅಂತ ಹೇಳ್ಕೊಂಡು ಕೊಡ್ತ್ಲೆ. ಹಾಂ, ಅದಕ್ಕೋಸ್ಕರನಾದ್ರು ನಾ ಹೆಲ್ಪ್ ಮಾಡೋದು. ಹ್ಞೂ, ಹೌದು ಮತ್ತೆ. ತಿನ್ನಕ್ಕೆ ಎಂತಾರು ತಗೊಳ್ ಕೊಡ್ತಾ ನನಗೆ. ಹೋಗಿ ಎಂತಾರು ತಿನ್ನಕ್ಕಾರು ಹೋಗ್ತಲ್ಲ, ಮಸಾಲೆ ಪುರಿ, ಗೋಬಿ ಮಂಚೂರಿ ಎಲ್ಲಾರು. ಹಾಂ, ಕಾಲೇಜ್ ಫ್ರೆಂಡ್ಸಿಗೆಲ್ಲ ಕೊಡಿಸಿ. ಹಾಂ, ಅದೇ, ಅದಕ್ಕೆ ಹಾಂ ಐಡಿಯಾ ಮಾಡಿದ್ದು ನಾನು. ಹಾಂ, ಸರಿ ಹಂಗಾರೆ ಆಯ್ತಾ? ಸರಿ. ಹಾಂ, ನೀನು ಹೇಳು. ಹಾಂ, ನಮ್ಮನೆ ಅಜ್ಜಿ ಕತೆ ಎಲ್ಲರಿಗೂ ಹೇಳೋಣ ಮತ್ತೆ. ಅಜ್ಜಿ ಗೊತ್ತಾದ್ರೆ ನನ್ನ ಕೋಲ್ ತಗೊಂಡು ಬೆರ್ಸ್ಕೊಬತ್ತ. ಹಾಂ, ಸರಿ ಸರಿ, ಇಡ್ತೀಯೇ?